ನಮಸ್ಕಾರ ಸ್ನೇಹಿತರೆ, ತಾವೆಲ್ಲ ಹೇಗಿದ್ದೀರಿ? ತಾವೆಲ್ಲರೂ ಉತ್ತಮ ಆರೋಗ್ಯವನ್ನು ಹೊಂದಿರಿ ಎಂದು ಹಾರೈಸುತ್ತಾ ತಮ್ಮೆಲ್ಲರನ್ನೂ ನನ್ನ ಚೂಡಾಮಣಿ travel ವ್ಲಾಗ್ಸ್ ಎನ್ನುವ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಸ್ನೇಹಿತರೆ, ಸಿಂಗಾಪುರ ಪ್ರವಾಸಿ ಸ್ಥಳದಲ್ಲಿ ಎಲ್ಲರ ಆಕರ್ಷಣೆಯ ಯುನಿವರ್ಸಲ್ ಸ್ಟುಡಿಯೋಸ್ ಕಡೆಗೆ ನಾನು ನಿಮ್ಮನ್ನೆಲ್ಲ ಕರೆದೊಯ್ಯುತ್ತಿದ್ದೇನೆ. ಆಟ ಎಂದರೆ ಯಾರಿಗೆ ಇಷ್ಟವಿಲ್ಲ ಹೇಳಿ? ಹಲವಾರು ಥೀಮ್ ಪಾರ್ಕ್ಗಳ ಸಂಕೀರ್ಣವೇ ಯುನಿವರ್ಸಲ್ ಸ್ಟುಡಿಯೋಸ್ ಅಂತ ಹೇಳಬಹುದು. ವಿಡಿಯೋವನ್ನು ದಯವಿಟ್ಟು ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, ಸಿಂಗಾಪುರದ ಯುನಿವರ್ಸಲ್ ಸ್ಟುಡಿಯೋಸ್ ಇದು ಸೆಂಟೋಸಾದಲ್ಲಿರುವ ಥೀಮ್ ಪಾರ್ಕ್ ಆಗಿದೆ. ಇದು ಏಳು ವಿಷಯಾಧಾರಿತ ವಲಯಗಳಲ್ಲಿ ಇಪ್ಪತ್ತೆಂಟು ಸವಾರಿಗಳು ಹಾಗೂ ಪ್ರದರ್ಶನಗಳನ್ನು ಒಳಗೊಂಡಿದೆ. ಪ್ರಪಂಚದಾದ್ಯಂತ ಇರುವ ಐದು ಯುನಿವರ್ಸಲ್ ಸ್ಟುಡಿಯೋಗಳ ಥೀಮ್ ಪಾರ್ಕ್ಗಳಲ್ಲಿ ಇದೂ ಒಂದು. ಏಷ್ಯಾದಲ್ಲಿ ಇದು ಎರಡನೆಯದು ಎನ್ನಬಹುದು. ಈ ಉದ್ಯಾನವನವು ಎರಡು ಸಾವಿರದ ಹನ್ನೊಂದರ ಮೇ ಇಪ್ಪತ್ತೆಂಟರಂದು ಅಧಿಕೃತವಾಗಿ ಪ್ರಾರಂಭವಾಯಿತು ಎನ್ನಲಾಗಿದೆ. ಪ್ರತಿ ವರ್ಷ ನಾಲ್ಕು ಮಿಲಿಯನ್ ಸಂದರ್ಶಕರು ಇಲ್ಲಿಗೆ ಭೇಟಿ ನೀಡಿದ ಬಗ್ಗೆ ದಾಖಲೆ ಇದೆಯಂತೆ. ಇಲ್ಲಿ ಇಪ್ಪತ್ತೆಂಟು ಥೀಮ್ ಪಾರ್ಕ್ಗಳು ಇವೆ. ಅವುಗಳಲ್ಲಿ treasurehunters, transformertheride, revangeofthemummy ಇತ್ಯಾದಿಗಳಾಗಿವೆ. ಯುನಿವರ್ಸಲ್ ಸ್ಟುಡಿಯೋಸ್ ಸಿಂಗಾಪುರವು ಅರವತ್ತೆರಡು ಎಕರೆಯಷ್ಟು ವಿಸ್ತಾರವಾಗಿದೆ. ಸ್ನೇಹಿತರೆ, ಇಲ್ಲಿ ಒಂದು ಸಾವಿರದ ಒಂಬೈನೂರ ಎಪ್ಪತ್ತರಂದು ನಿಜವಾದ hollywood ಬೌಲೆವಾರ್ಡ್ ನಂತರದ ಥೀಮ್, ಡೈನಾಮಿಕ್ ಆರ್ಕಿಟೆಕ್ಚರ್, ತಾಳೆಮರಗಳು ಮತ್ತು hollywood ವಾಕ್ ಆಫ್ ಫೇಮ್ನ ಪ್ರತಿಕೃತಿಯಿಂದ ರಚಿಸಲಾಗಿದೆ.
ಆಧುನಿಕೋತ್ತರ ನ್ಯೂಯಾರ್ಕ್ ನಗರದ ನಂತರ ವಿಷಯಾಧಾರಿತ ನ್ಯೂಯಾರ್ಕ್ ಹೆಗ್ಗುರುತುಗಳ ಪ್ರತಿಕೃತಿಗಳನ್ನು ಹೊಂದಿದೆ. ಪ್ರದೇಶವು ಬೀದಿಗಳಿಂದ ಸುತ್ತುವರೆದಿದ್ದು ನಿಯಾನ್ ದೀಪಗಳಿಂದ ವರ್ಧಿಸಲ್ಪಟ್ಟಿದೆ. ಜನಪ್ರಿಯ ವೈಜ್ಞಾನಿಕ ಕಾಲ್ಪನಿಕ ಫ್ರಾಂಚೈಸಿಗಳ ಪ್ರಕಾರ ನಗರಗಳು ಮತ್ತು ಮಹಾನಗರಗಳು ಭವಿಷ್ಯದಲ್ಲಿ ಹೇಗಿರಬಹುದು ಎಂಬ ವಿಷಯದ ಮೇಲೆ ಆಧಾರಿತವಾಗಿದೆ. ಒಂದು ಸಾವಿರದ ಒಂಬೈನೂರ ಮೂವತ್ತರ ದಶಕದಲ್ಲಿ ಈಜಿಪ್ತಿನ ಪರಿಶೋಧನೆಯ ಸುವರ್ಣಯುಗದ ಸಮಯದಲ್ಲಿ ಕಂಡುಬಂದ ಈಜಿಪ್ತಿನ ವಾಸ್ತುಶಿಲ್ಪ ಮತ್ತು ಕಲಾಕೃತಿಗಳ ಕುರಿತ ಮಾಹಿತಿಯನ್ನು ನಾವು ಇಲ್ಲಿ ಕಾಣುತ್ತೇವೆ. The last ವರ್ಲ್ಡ್ನಲ್ಲಿ jurassicpark ಮತ್ತು ವಾಟರ್ ವರ್ಲ್ಡ್ಗೆ ಸಂಬಂಧಿಸಿದಂತೆ ಪ್ರತ್ಯೇಕ ಪ್ರದೇಶಗಳನ್ನು ಒಳಗೊಂಡಿದೆ. ಡ್ರೀಮ್ ವರ್ಕ್ಸ್ ಅನಿಮೇಷನ್ನ ಶ್ರೇಕ್ನಲ್ಲಿ ಕಾಣಿಸಿಕೊಂಡಿರುವ the Kingdom of Far Far Away ನಂತರದ ವಿಷಯವಾಗಿದೆ. hollywood ಉದ್ಯಾನವನದ ಮುಖ್ಯ ಪ್ರದೇಶವಾಗಿದೆ. ಇದರ ಏಕೈಕ ಆಕರ್ಷಣೆ ಬ್ರಾಡ್ವೇ ಶೈಲಿಯ ಥಿಯೇಟರ್, ಹಲವಾರು ರೆಸ್ಟೋರೆಂಟ್ಗಳು ವಿವಿಧ ಶಾಪಿಂಗ್ ಸ್ಥಳಗಳೊಂದಿಗೆ ಇರುತ್ತವೆ. ವಲಯವು hollywood ಪ್ರೇರಿತ ವಾಸ್ತುಶಿಲ್ಪ ಹಾಗೂ hollywood ವಾಕ್ ಆಫ್ ಫ್ರೇಮ್ನ ಪ್ರತಿಕೃತಿಯನ್ನು ಒಳಗೊಂಡಂತೆ ತಾಳೆ ಮರಗಳಿಂದ ಕೂಡಿದೆ. Treasurehunters ಯುನಿವರ್ಸಲ್ ಸ್ಟುಡಿಯೋಸ್ ಸಿಂಗಾಪುರದ ಪ್ರಾಚೀನ ಈಜಿಪ್ಟ್ ಪ್ರದೇಶದಲ್ಲಿ ವಿಂಟೇಜ್ ಕಾರು ಆಕರ್ಷಣೆಯಾಗಿದೆ. ಎಲ್ಲ ವಯಸ್ಸಿನ ಜನರಿಗೆ ಇದು ಸೂಕ್ತವಾಗಿದೆ. ವಿಂಟೇಜ್ ಶೈಲಿಯ ತೆರೆದ ಗಾಳಿ ವಾಹನಗಳಲ್ಲಿ ಕೈಬಿಟ್ಟ ಉತ್ಖನನ ಸೈಟ್ನ ನಿಧಾನಗತಿಯ ಪ್ರವಾಸಕ್ಕೆ ಈ ಸವಾರಿ ಅತಿಥಿಗಳನ್ನು ಕರೆದೊಯ್ಯುತ್ತದೆ. ಯಾಂತ್ರೀಕೃತ ಟ್ರ್ಯಾಕ್ನಲ್ಲಿ ಕಾರ್ಯನಿರ್ವಹಿಸುವ ವಾಹನವು ಭಾಗವಹಿಸುವವರಿಗೆ ಸ್ಟೀರಿಂಗ್ ವೀಲನ್ನು ಒದಗಿಸುತ್ತದೆ.
ಇಪ್ಪತ್ತೆಂಟು ರೀತಿಯ ಆಕರ್ಷಣೆಗಳು, ಪ್ರದರ್ಶನಗಳನ್ನು ನಾವು ಇಲ್ಲಿ ಕಾಣುತ್ತೇವೆ. ಆದರೆ ನಾವು ಬಂದ ಸಮಯದಲ್ಲಿ ಶಾಲಾ ಮಕ್ಕಳಿಗೆಲ್ಲ ರಜಾವಧಿಯಾದ್ದರಿಂದ ತುಂಬ ಉದ್ದದ ಸರತಿ ಸಾಲಿತ್ತು. ಎಲ್ಲ ಆಟಗಳು ಉತ್ತಮ ಮನರಂಜನೆಯನ್ನು ಒದಗಿಸುತ್ತವೆ. ಕೆಲವು ಆಟಗಳಂತೂ ಮೈ ಝುಮ್ ಎನ್ನುವಂತೆ ಮಾಡುತ್ತವೆ. ನಾವು ಕೆಲವು ಆಟಗಳ ಮೂಲಕ ಮನರಂಜನೆ ಪಡೆದೆವು. ಕೆಲವು ಆಟಗಳಲ್ಲಿ ಯಾರು ಆಟ ಆಡಬಹುದು ಎಂಬ ಕುರಿತು ವಾರ್ನಿಂಗ್ ನೀಡಿದ್ದರು. ನಾವು ಕ್ಯೂ ನಿಂತವರು ಆಮೇಲೆ ಕ್ಯಾನ್ಸಲ್ ಮಾಡಿ ಬೇರೆ ಆಟಕ್ಕೆ ಹೊರಟೆವು. ನಾವು ಆಡಿದ ಆಟಗಳಲ್ಲಿ Transformers the ride, canopyflyer, treasurehunters, mummyrider, dinosaur accelerator ಮುಖ್ಯವಾಗಿತ್ತು ಎನ್ನಬಹುದು.
ಸ್ನೇಹಿತರೆ, transformertheride ತುಂಬ ಥ್ರಿಲ್ಲಿಂಗ್ ಆಗಿತ್ತು. ಆದರೆ ಎರಡು ಗಂಟೆಗಳ ಕಾಲ ನೂರಾರು ಜನರ ನಡುವೆ ಸರತಿ ಸಾಲಿನಲ್ಲಿ ನಿಂತೇ ಸಾಕಾಗಿ ಬಿಟ್ಟಿತ್ತು. ನಮಗೆ ಅದು ಎಂತಹ ಆಟ ಎನ್ನುವುದೇ ತಿಳಿದಿರಲಿಲ್ಲ. ನಮ್ಮ ಆಟದ ಅವಧಿ ಬಂದಾಗ ಅವರು ಕಾರೊಂದನ್ನು ಹತ್ತಲು ಹೇಳಿದರು. ಕಣ್ಣಿಗೆ ತ್ರೀ ಡಿ ಸ್ಪೆಕ್ಟ್ ಹಾಕಿದಾಗಲೂ ಆ ಆಟದ ಕುರಿತು ಮಾಹಿತಿ ಇರಲಿಲ್ಲ. ಅಬ್ಬಾ, ಕಾರು ಹೊರಟಾಗ ಮುಂದಿನದನ್ನು ಅನುಭವಿಸಿಯೇ ನೋಡಬೇಕು. ಆದರೂ ಆ ಉದ್ವೇಗದಲ್ಲೂ ಕ್ಲಿಕ್ಕಿಸಿದ್ದೇನೆ. ಇದರ ಒಂದು ಚಿಕ್ಕ ತುಣುಕು ನಿಮಗಾಗಿ ಇಲ್ಲಿದೆ. ಈ ಆಟದ ಕುರಿತಂತೆ ಪ್ರತ್ಯೇಕ ವಿಡಿಯೋವನ್ನು ಹಾಕುತ್ತೇನೆ, ನೋಡಿ ಒಂದು ಲೈಕ್ ಕೊಡಿ.
ಸ್ನೇಹಿತರೆ, ಎಲ್ಲರ ಆಕರ್ಷಣೆಯ ಕೇಂದ್ರವಾದ ಯುನಿವರ್ಸಲ್ ಸ್ಟುಡಿಯೋಸ್ ಕುರಿತಂತೆ ಹಲವಾರು ಮಾಹಿತಿಗಳ ಜೊತೆಗೆ ಸ್ಥಳವನ್ನೂ ನೋಡಿದ್ದೀರಿ. ಇವೆಲ್ಲ ನಿಮಗೆ ನಿಮ್ಮ ಮುಂದಿನ ಟ್ರಿಪ್ ಪ್ಲ್ಯಾನ್ ಮಾಡಲು ಸಹಾಯ ಮಾಡುತ್ತದೆ. ಈ ವಿಡಿಯೋಗೊಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ. ಲೈಕ್ ಹಾಗೂ ಕಾಮೆಂಟ್ಗಳು ಮುಂದಿನ ವಿಡಿಯೋ ಮಾಡಲು ನನಗೆ ಪ್ರೇರೇಪಣೆ ನೀಡಿದಂತಾಗುತ್ತದೆ. ನಿಮ್ಮೆಲ್ಲ ಪರಿಚಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಸ್ನೇಹಿತರೆ, ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ನನ್ನು ಪ್ರೆಸ್ ಮಾಡಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಈ ರೀತಿ ಮಾಡಿದಾಗ ನಾನು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಮುಂಚಿತವಾಗಿ ತಲುಪಲು ಸಹಾಯವಾಗುತ್ತದೆ. ಆತ್ಮೀಯರೇ, ಇಲ್ಲಿಯವರೆಗೂ ನನ್ನ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರಗಳು.